ಬರೀ ಮೂರು ಅವರ್ ಕಣ, ಐದು ಲ್ಯಾಂಗ್ವೇಜು ಐದು ಲ್ಯಾಂಗ್ವೇಜು.
ಹ್ಮ್
ಮನೆಗೆ ಹೋಗಿ ಕುತ್ಕೊಂಡು ಬಂದರು.
ಹ್ಮ್
ಬಂದ್ಬಿಟ್ಟು ಹಾ ಪ್ರೇಮ್ ಆಪ್ಕಾ ಗಾನ ಚಲೋ ಯಾರ್ ಹಿಟ್ ಅಂದ್ಬಿಟ್ಟು, ಇನ್ನ ಸಾಂಗಿ ಕೇಳಿಲ್ಲ, ಹಿಟ್ ಹಿಟ್ ಚಲೋ ಚೋಡೋ ಹಿಟ್ ಅಂದ್ಬಿಟ್ಟು ಬಂದರು. ಆಮೇಲೆ ಕಾಲಿಗೆ ನಮಸ್ಕಾರ ಮಾಡ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳಿ ಸರ್, ನೀವು ಬನ್ನಿ ಸರ್. ಊಟ ಅವರೇ ಊಟ ತರಿಸಿ, ಊಟ ಎಲ್ಲ ಬಡಿಸಿ ಅವ್ರ ಮನೇಲಿ ನಮಗೆ.
ಹ್ಮ್ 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 ಹ್ಮ್
ಆಮೇಲೆ ಚಲೋ ಅವ್ನು ಬಂದ್ಬಿಟ್ಟು ನೀಟಾಗಿ ಒಂದೇ ಸರ್ ಐದು ಲ್ಯಾಂಗ್ವೇಜು ಇನ್ಕ್ಲೂಡಿಂಗ್ ಮಲಯಾಳಂ ಸೇರಿ, ನಾನು ಮಲಯಾಳಂ ಬರ್ತದೆ ಸರ್ ಅಂದೆ.
ಹಾಂ
ಚಲೋ ಟ್ರೈ ಟ್ರೈ ಎಲ್ಲ ಇಟ್ಟಾಗ ಸಾಂಗ್ಗಳು ಮಲಯಾಳಂ ಅವರು, ನಾನು ಟ್ರೈ ಅಂದ್ರು ಅವರು.
ಹೌದೌದು ಹೌದು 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 ಹೌದು.
ಪುಣ್ಯಾತ್ಮ ಎಕ್ಸ್ಟ್ರಾ ಆಡ್ದ.
ಹ್ಮ್
ನೆಕ್ಸ್ಟ್ ಬಂದ್ಬಿಡ್ತೀವಿ ಅದನ್ನ.
ಹ್ಮ್ ಸೋನು ಸೋನು ನಿಗಮ್ ಹಾಡಿದ್ರು ಅದನ್ನ.
ಸೋನು ಅವ್ರ ಕೈಲಿ ಆಡ್ಸಿಲ್ಲ.
ನೀವು ಸೋನುಗೆ ಅಷ್ಟು ಹೋಗಲ್ಲ ಯಾವ್ದು?
ಇಲ್ಲ, ಪ್ರಾಬ್ಲಮ್ ಏನಾಯ್ತು, ಏಕ್ಲವ್ಯದಲ್ಲಿ ಅವರು ಇದರಲ್ಲೂ ಸಾರಿ ಕೇಳಿದಾರೆ ನೋಡ್ ಮಗನೇ ಬ್ಲಾಗಲ್ಲಿ. ಈ ಪ್ರಾಬ್ಲಮ್ ಏನಾಗೋಯ್ತು, ಏಕ್ಲವ್ಯದಲ್ಲಿ ಹೋಗಿದ್ದೆ, ಅದು ಯಾರೋ ಗೊತ್ತಿಲ್ಲ, ನಿನ್ಗೆ ಗೊತ್ತಾ?
ಹ್ಮ್ ಹ್ಮ್
ನಿನ್ಗೆ ಗೊತ್ತು, ನಿನ್ಗೆ ಹೇಳಿದೆ ಅನ್ಕೊಂತೀನಿ ನಾನು.
ಹ್ಮ್.
ಯಾವುದು ಇದ್ರ ಸಾಂಗು
ಮೆಲೋಡಿ ಸಾಂಗ್.
ಕ್ಲೈಮ್ಯಾಕ್ಸ್, ಹಾಂ ಮೆಲೋಡಿ ಸಾಂಗು, ಇದ್ರ ಸಾಂಗ್ ಆಡ ಆಡೋಕ್ಕೆ ಅಂತ ಹೋಗಿದ್ದೆ. ಸೊ ಆಡಿಸ್ದೆ, ಹೋದೆ.
ಹ್ಮ್
ಹೋಗಿ ನಾನು ಅರ್ಜುನ್ ಇಬ್ಬರು ಹೋದ್ವಿ. ಎಷ್ಟು ಗಂಟೆಗೆ? ಆರು ಗಂಟೆಗೆ ಬರೋಕ್ಕೆ ಹೇಳಿದರು.
ಹ್ಮ್ ಹ್ಮ್
ಸಿಕ್ಸ್ ಓ ಕ್ಲಾಕ್ ಹೋದ್ವಿ. ಸಿಕ್ಸ್ ಓ ಕ್ಲಾಕ್ ಹೋದರೆ ಅವ್ರು ಇರಲಿಲ್ಲ.
ಹ್ಮ್
ಅವ್ರು ಇಂಜಿನಿಯರ್ ಇದ್ದರು. ಇಂಜಿನಿಯರ್ ಇದ್ಬಿಟ್ಟು ಬಂದು ಇದು ಕೊಡಿ, ಏನದು ಟ್ರ್ಯಾಕ್ ಕೊಟ್ಟು, ಆಮೇಲೆ ಸಾರ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಪರವಾಗಿಲ್ಲ ಅಂದರೆ, it's okay no problem ಅಂದೆ ನಾನು.
ಹ್ಮ್ ಇದು ಟ್ರ್ಯಾಕ್ಸು.
It's okay no problem. ಅದಾದಮೇಲೆ ಇಮಿಡಿಯೇಟ್ ಬಂದರು. ತಿರ್ಗಾ ಏಳು ಗಂಟೆ ಆಯಿತು. ಏಳು ಗಂಟೆ ಆದಮೇಲೆ if you don't mind ಏಳು ಒಂಬತ್ತು ಗಂಟೆಗೆ ಬರ್ತಾರೆ ಪರವಾಗಿಲ್ಲ ನಿಮಗೆ.
ಹ್ಮ್ ಹ್ಮ್
ಒಂಬತ್ತು ಗಂಟೆಗೆ ಬರ್ತಾರಾ? It's okay no no problem, it's okay brother. ಅವ್ರು ಏ ಬರ ನಮ್ಮ ಮಗನೇ ಊಟ ಮಾಡ್ಕೊಬರೋಣ ಬಲ ಅನ್ಕೊಂಡು ನಾನು ಅರ್ಜುನ ಇಬ್ಬರು ಹೋದ್ವಿ.
ಹ್ಮ್
ಊಟ ಮಾಡ್ಕೊಂಡು ಹೋಗೋಣ ಬಂದ್ವಿ. ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಬಂದರೆ ತಿರ್ಗಾ ಹೋಗ್ಬಿಟ್ಟು ಸಾರ್ I am really sorry, ಅವ್ರ ಮನೇಲಿ ಫಂಕ್ಷನ್ ಅಂತೆ, ಅದಕ್ಕೆ ಒಂದು ಟ್ವೆಲ್ ಓ ಕ್ಲಾಕ್ ಬಂದರೆ ಆಗುತ್ತೆ.
ಹ್ಮ್
ನಿಕಾಲ ಯಾರಂದೆ, ನಿಕಾಲ ಅಂದರ್ ಕ್ಯಾ ಅಂದರ್ ಕ್ಯಾ ನಮ್ಮ ನನ್ನ ಸಾಂಗ್ ಇತ್ತು, ಈಗ ಡಿಲೀಟ್ ಕರೋ ಸಾಂಗ್ ಮೇರಾ ಸಾಂಗ್ ಡಿಲೀಟ್ ಕರೋ ಅಂದೆ ಅವನಿಗೆ.
ಹ್ಮ್ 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 ಹ್ಮ್
ಫೋನ್ ಕರೋ ಅಪ್ಕ ಸಾಬ್ಕೋ ಅಂದೆ. ಅರ್ಜುನ್ ಸುಮ್ಮನೆ ನಿಂತ್ಬಿಟ್ಟ. ಏ ಕರೋ ಯಾರು ಅಪ್ಕ ಸಾಬ್ಕೋ ಫೋನ್ ಕರೋ ಅಂದೆ ನಾನು.
ಹ್ಮ್
ಅವನ ಅಜ್ಜಿ ಅವ್ನು ಮಾಡ್ತಾವನೆ, ಅವ್ನು ತೆಗಿತಾ ಇಲ್ಲ, ಅವ್ನು ಮಾಡ್ತಾವನೆ, ಅವ್ನು ಇನ್ನೊಬ್ಬ ಮ್ಯಾನೇಜರ್ ಇದ್ದಾನೆ, ಅವ್ನಿಗೆ ಕರೋ ಯಾರು ಅಂತಂದೆ. ಕ ಮಾಡ್ದ ಮಾಡ್ಬಿಟ್ಟು ಹಂಗೆ ಸ್ಪೀಕರ್ ಹೆಂಗೆ ಬೈದೆ ಅಂದರೆ, ನನಗೆ ಎಷ್ಟು ನೀಟಾಗಿ ಕನ್ನಡ, ಇಂಗ್ಲೀಷು, ಹಿಂದಿ, ಮಲಯಾಳಂ, ಗುಜರಾತಿ ಎಲ್ಲ ಲ್ಯಾಂಗ್ವೇಜಲ್ಲೂ ಬೈದ್ಬಿಟ್ಟು, this is my song, not your song, is a music director.
ಹ್ಮ್
Music director ಬಂದಂದ್ರೆ give respect first of all, is a composer, you are not a singer, you are not a big legendary singer, is a composer. Composer ಅಂದರೆ ಫಸ್ಟ್ ಅವನೇ ದೇವರಲ್ಲಿ ಮ್ಯೂಸಿಕ್ಗೆ, ಆಯಿತಾ?
ಹ್ಮ್
ಅವರೇ ಸಾರಿ ಕೇಳಿ ಫೋನ್ ಮಾಡಿ I am really very sorry boss ಅಂದ್ಬಿಟ್ಟು ಅವೇನೇ ಟಿಕೆಟ್ ಹಾಕೊಂಡು ಬಂದು ಅರ್ಜುನ್ ಸ್ಟುಡಿಯೋದಲ್ಲಿ ಆಡ್ಬಿಟ್ಟು ಸಾರಿ ಕೇಳಿ ಗ್ಲೋ ಇದ್ರಲ್ಲಿ ಹಾಕಿದ್ರು, ಏನು ಬ್ಲಾಗಲ್ಲಿ ಹಾಕಿದ್ರು, I am really very sorry, ನನ್ನಿಂದ ತಪ್ಪಾಯಿತು, because of ಏನು ಸಮಥಿಂಗ್ ಪ್ರಾಬ್ಲಮ್ ಇತ್ತು, ಅದರಿಂದ ನಾನು ಕಾಯಿಸ್ಬಾರ್ದು, ಡೈರೆಕ್ಟರ್ನಾಗಲಿ ಮ್ಯೂಸಿಕ್ ಡೈರೆಕ್ಟರ್ನಾಗಲಿ ಲಿರಿಕ್ ಡೈರೆಕ್ಟರ್ನಾಗಲಿ ಕಾಯಿಸ್ಬಾರ್ದು, ಯಾಕಂದರೆ ಫಸ್ಟ್ ಅವರೇ, I am really very sorry for this ಅಂದ್ಬಿಟ್ಟು ಇನ್ಕನ್ವೀನಿಯನ್ಸ್ ಅಂದ್ಬಿಟ್ಟು ಬಂದು ಆಡ್ಬಿಟ್ಟು ಹೋದ್ರು.
ಹ್ಮ್ ಹ್ಮ್
Thanks, ಅದು ಗುಡ್.
ಹೌದು ಹೌದು ಮಾಡ್ತಾರೆ.
ಅದನ್ನೇ ಕರ್ನಾಟಕ ಕನ್ನಡ ಗಿನ್ನಡ ಅಂತ ಮಾತಾಡ್ದಾಗ ಸಾಂಗ್ ಇಲ್ಲೇ ಒಂದು ಮಾತು ಸಂಸಿ ಅಂತ ಹೇಳ್ಬಿಟ್ರೆ ಮುಗ್ದೋಗಿರೋದವಯ್ಯ ಅಲ್ವಾ? ಎಂತ ಸಿಂಗರ್ ಅವರೆಲ್ಲ, ಲೆಜೆಂಡ್ರಿ ಸಿಂಗರ್ಗಳು ಬಾಸ್, ಎಂತ ಅಂತ ಸ ಹಾಂ
ಹೌದೌದು ಹೌದು ಹೇಳ ಹೌದೌದು ಹೌದು. ಆಮೇಲೆ ನಾವುಗಳು ಅಲ್ಲಿ ಹೋದಾಗ ಅದು ಇದು ಆದಾಗ ನಮ್ಗೆ ಸ್ವಲ್ಪ ಅನ್ಸುತ್ತೆ.
ನಾನು ಹೇಳೋದು give respect music music directors ಅಂತ. ನನಗೆ ಮ್ಯೂಸಿಕ್ ನಮಗೆ ಬಿಡಿ ಬಾಸ್, ನಾವು ಡೈರೆಕ್ಟರ್ಗಳು ನಡೀತದೆ, ಚಲೋ ಚಲೋ, ನಮ್ಮ ನಮ್ಮದು ಬೇರೆ ರೂಟು. ಮ್ಯೂಸಿಕ್ ಡೈರೆಕ್ಟರ್ಗಳು ಕಾಯಬಾರ್ದು ಬೇಸಿಕಲಿ, ಯಾಕಂದರೆ ಅವನು ಕ್ರಿಯೇಟರ್ಸು, ಅವನು ಹೆಂಗೆ ಕಾಯ್ತಾನೆ ಹೋಗಿ? ಏ ಹೋಗಿ ಕಾಯೋದೇನಿದೆ ಅವ್ನಿಗೆ, ದರ್ದೇನಿದೆ ಸರ್? ಇದು ಇದು ಈ ರಾಗ ಇಲ್ಲ ಅಂದರೆ ನಾನು ಯಾವ ಆಡಿದ್ರು ಕತೆ ಕಿರ್ಬರ್ತಂಗೆ ಇರ್ತದೆ. ರಾಗ ಇರೋದ್ರಿಂದ ನಾನು ಆಡಿದ್ರೆ ಚಂದ ಅವು ನಿಮಗೆ. ಅದಕ್ಕೆ ವ್ಯಾಲ್ಯೂಸ್ ಇರೋ ವ್ಯಾಲ್ಯೂಸ್ ಕೊಡಬೇಕು ಅಂತ ನನ್ನ ಅರ್ಥ. ಸೊ ಅಷ್ಟೇ, ಇನ್ನೇ ಇಲ್ಲ. ಬಟ್ ಬಟ್ ಆಡ್ದ ಸಖತ್ತಾಗಿ ಆಡ್ದ ಬಂದು ಪುಣ್ಯಾತ್ಮ, ಲೆಜೆಂಡ್ರಿ ಸಿಂಗರ್ ಅವರೆಲ್ಲ.
ಹ್ಞೂ, ಚೆನ್ನಾಗಿ ಒಳ್ಳೆ ಸಾಂಗ್, ಒಳ್ಳೆ ಗಾಯಕ.
ಈಗ ಆಡಿಸ್ತೀನಿ.
ಹ್ಞೂ,
ಇದು ನನ್ನ ರವಿದು ಇದಿದೆ, ನಮ್ಮ ರವಿ ಮಾಡ್ಯಾನೆ ಇವರು ರಾಜ್ಬಿ ಶೆಟ್ಟಿ ಅವ್ರದ್ದು ರಕ್ಕಸಪುರದವಳು, ಅದನ್ನು ಸಾಂಗ್ಸ್ಗಳು ಮಾಡಿದ್ದೀವಿ, ನಾಲ್ಕು ಸಾಂಗು.
ಹೌದು ಹೌದು. ಓ ಹೌದಾ ಹೌದಾ? ಏ ಸೂಪರ್ ಅಣ್ಣ, ವೇಟಿಂಗ್. ಹಾಂ
ಅದರಲ್ಲಿ ಒಂದು ಸಾಂಗ್ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ.
ಹ್ಞೂ, ಹೌದಾ?
ನಮ್ಮ ಮಂಜು ಬರ್ದಿಯಾನೆ, ಅವನ ಕೈಲಿ ಆಡಿಸ್ತೀನಿ ಸೋನಿ ಕೈಲಿ.
ಸೂಪರ್ ಅಣ್ಣ, ಸೂಪರ್ ಅಣ್ಣ. ರವಿ ಬಸ್ರೂರ್ ಮಾಡಿರೋದ?
ಇಲ್ಲ ಇಲ್ಲ, ಅರ್ಜುನ ಮ್ಯೂಸಿಕ್ಕು, ರವಿ ಸಾರಂಗನ್ ಡೈರೆಕ್ಟ್ರು, ನನ್ನ ಕೋ ಡೈರೆಕ್ಟ್ರು, ಅವನು ಡೈರೆಕ್ಟ್ರು.
ಹಾಂ ಹಾಂ. ಓ ಹಾಂ, ರಕ್ಕಸಪುರದವ್ರು ಚೆನ್ನಾಗಿದೆ ಟೈಟ್ಲು, ಟೈಟ್ಲೇ ಚೆನ್ನಾಗಿದೆ.
ರಕ್ಕಸಪುರದವಳು ಮುಗೀತು ಪಿಕ್ಚರು. ಹ್ಞೂ ಟೈಟ್ಲು ರಾಜ್ಬಿ ಶೆಟ್ಟಿ ಹೀರೋ.
ಓ ಹೌದು ಹೌದು ಹೌದು
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ ಚೆನ್ನಾಗಿ ಬಂದಿದೆ.
ಹೌದು ಹೌದು. ಸಾಂಗ್ಗಳು
ಬರೀ ನಾ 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 ಅನ್ಕ ಮಾಡಿದ್ವಿ, ಬರೀ ನಾ ಅನ್ಕೊಂಡು ನಮ್ಮ ಹುಡುಗ ಕೋ ಡೈರೆಕ್ಟ್ರು ಬರ್ದಿರೋದು.
ಹೌದು. ಓಹೋ ಓಕೆ. ಹಾಂ ಹ್ಞೂ
ಅವನೊಬ್ಬ ಬರ್ದಿಯಾನೆ. ಮತ್ತೆ ನಮ್ಮ ಹುಡುಗರು ನನ್ನ ಹತ್ರ ಇರೋ ಅಸಿಸ್ಟೆಂಟ್ ಡೈರೆಕ್ಟರ್ಗಳೆಲ್ಲ ಬರ್ದವ್ರ ಸಾಂಗಿಗೆ, ಆ ಪಿಕ್ಚರ್ಗೆ.
ಹಾಂ ಹಾಂ. ಒಂದು ಸ್ಕೂಲ್ ಅಣ್ಣ ನಿಮ್ಮದು, ಅದೇ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ ನಿಮ್ಮ ಸ್ಕೂಲ್ ಅಂತ ಹೇಳಿದ್ರೆ ಒಂದು ಅಷ್ಟು ಜನ ಲಿರಿಕ್ ರೈಟರ್ಗಳು, ಡೈರೆಕ್ಟರ್ಗಳು ಎಲ್ಲ ಬಂದ್ಬಿಡ್ತಾರೆ.
ನಮ್ಮ ಐಕ್ಲು ಏ ಏನಿಲ್ಲ, ಯಾರು ಬಂದರೂ ಬಿಟ್ಬಿಡೋದು ಬಾಸ್, ಬರ್ಕೊಳ್ಳಿ ಯಾರು ಬಂದ್ರು.
ಹೌದು ಹೌದು ಹೌದು.
ಆಮೇಲೆ ಅವರಿಂದ ನಾವು ಕಲಿಯಂಗಿರ್ತದೆ. ನಾವು ಹತ್ರ ನಮ್ಮ ಹತ್ರ ಏನಿದೆ, ಬದನೆಕಾಯಿ ಏನೂ ಇರಲ್ಲ, ಅವರಿಂದ ನಾವು ಕಲಿಯೋದಿದೆಯಲ್ಲ ದೊಡ್ಡದು, ಅದು ದೊಡ್ಡ ವಿಷಯ ಅದು.
ಆಗಿನ ಮೈಂಡ್ ಸೆಟ್ ಸೂಪರ್ ಅಣ್ಣ.
ಏ ಸೂಪರ್ ಬಾಸ್, ಫ್ಯಾಂಟಾಸ್ಟಿಕ್.
ಹ್ಞೂ.
ಆಯ್ತಾ ಮಗನೇ? ಹಾಕಂದು.
ರಾಜು ರಾಜಶೇಖರ್ ಸರ್.